ಹುಟ್ಟು ಉಚಿತ, ಸಾವು ಖಚಿತ ಅಂತ ದೊಡ್ಡವರು ಹೇಳೋದು ಸುಳ್ಳಲ್ಲ ನೋಡಿ. ಯಾವುದೇ ವ್ಯಕ್ತಿ ಈ ಭೂಮಿ ಮೇಲೆ ಹುಟ್ಟಿದರೂ ಅವನು ಸಾಯಲೇಬೇಕು, ಮನುಷ್ಯ ಆಗಲಿ ದೇವರೇ ಆಗಲಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀ ಮಹಾನ್ ವಿಷ್ಣು ಈ ಭೂಮಿ ಮೇಲೆ 9 ಅವತಾರಗಳನ್ನು ಎತ್ತಿದ್ದಾನೆ. ಆ ಅವತಾರಗಳಲ್ಲಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಶ್ರೀ ಕೃಷ್ಣ ಹಾಗೂ ರಾಮನ ಸಾವು ಹೇಗಾಯಿತು ಅಂತ ಹೇಳ್ತೀನಿ. ಒಂದು ವೇಳೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ಒಳಗೆ ಹೋಗೋಣ. ಮೊದಲನೆಯದಾಗಿ ಭಗವಾನ್ ಶ್ರೀಕೃಷ್ಣನ ಬಗ್ಗೆ ನೀವು ತಿಳಿದಿರಲೇಬೇಕು. ದೇವಕಿ ನಂದನ ಶ್ರೀಕೃಷ್ಣ ಮಹಾಭಾರತ ಯುದ್ಧ ಆದ ಮೇಲೆ ಪಾಂಡವರಿಗೆ ಜಯ ತಂದುಕೊಟ್ಟ. ಪಾಂಡವರು ಸ್ವಲ್ಪ ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ರಾಜ್ಯವನ್ನು ತಮ್ಮ ವಾರಸುದಾರರಿಗೆ ವಹಿಸಿ ಸ್ವರ್ಗದ ಕಡೆ ಹೆಜ್ಜೆ ಹಾಕುತ್ತಾ ಹೋದರು. ಧರ್ಮರಾಯನನ್ನು ಬಿಟ್ಟು ಇನ್ನೆಲ್ಲರೂ ದಾರಿಯುದ್ದಕ್ಕೂ ಸಾವನ್ನಪ್ಪುತ್ತಾ ಬಂದರು. ಕೊನೆಗೆ ಧರ್ಮರಾಯನು ಪ್ರಾಣ ಬಿಟ್ಟ. ಅಶ್ವತ್ಥಾಮನ ಸಾವಿನ ಬಗ್ಗೆ ಸುಳ್ಳು ಮಾಹಿತಿ ನೀಡಿದ್ದರಿಂದ ಸ್ವಲ್ಪ ಕಾಲ ನರಕದಲ್ಲಿದ್ದು ನಂತರ ಸ್ವರ್ಗ ಪ್ರಾಪ್ತ ಮಾಡಿಕೊಂಡ. ಶ್ರೀಕೃಷ್ಣನಿಗೆ ಗಾಂಧಾರಿ ಶಾಪ ಇರುತ್ತೆ. ಹೇಗೆ ಕೌರವರು ಪಾಂಡವರು ಕಿತ್ತಾಡಿ ನಾಶವಾಗುತ್ತಾರೋ ಅದೇ ರೀತಿ ಯಾದವ ಕುಲದವರು ಅವರವರೇ ಕಿತ್ತಾಡಿ ನಿಮ್ಮ ವಂಶವೇ ನಾಶವಾಗಲಿ ಅಂತ ಗಾಂಧಾರಿ ಶಾಪ ಕೊಟ್ಟಿರ್ತಾಳೆ. ಅದೇ ರೀತಿ ಎಲ್ಲ ಯಾದವರು ತಮ್ಮಲ್ಲೇ ಕಿತ್ತಾಡಿ ಯಾದವರ ವಂಶವೇ ಸರ್ವನಾಶವಾಗುತ್ತೆ. ಶ್ರೀಕೃಷ್ಣನಿಗೆ ಅವನ ಸಾವಿನ ಬಗ್ಗೆ ಮುಂಚೆಯೇ ಅರಿವಿದ್ದ ಕಾರಣ ಒಂದು ದಟ್ಟ ಅರಣ್ಯದಲ್ಲಿ ಕೊಳಲು ನುಡಿಸುತ್ತಾ ಮಲಗಿರುತ್ತಾನೆ. ಆ ಸಮಯದಲ್ಲಿ ಜರ ಅನ್ನೋ ಬೇಟೆಗಾರ ಶ್ರೀಕೃಷ್ಣನ ಕಾಲು ಬೆರಳಿಗೆ ಬಾಣ ಬಿಡುತ್ತಾನೆ. ಅಲ್ಲಿಯೇ ಶ್ರೀಕೃಷ್ಣನ ಅಂತ್ಯವಾಗುತ್ತೆ. ಇದರ ಹಿಂದೆ ಕೂಡ ಒಂದು ಕತೆ ಇದೆ. ವಿಷ್ಣು ರಾಮನ ಅವತಾರದಲ್ಲಿದ್ದಾಗ ವಾಲಿಗೆ ಹಿಂದೆ ನಿಂತು ಬಾಣ ಬಿಟ್ಟಿರುತ್ತಾನೆ. ಅದಕ್ಕೆ ರಾಮನು ವಾಲಿಗೆ ಮುಂದಿನ ಜನ್ಮದಲ್ಲಿ ನೀನು ನನ್ನ ಸಾವಿಗೆ ಕಾರಣವಾಗ್ತೀಯಾ ಎಂದು ವರದಾನ ನೀಡಿರುತ್ತಾನೆ. ಆ ವರದ ರೀತಿಯೇ ವಾಲಿ ಜರನ ರೂಪದಲ್ಲಿ ಬಂದು ಕೃಷ್ಣಾವತಾರವನ್ನು ಮುಗಿಸಿರುತ್ತಾನೆ. ಇನ್ನು ರಾಮನ ಅಂತ್ಯ ಹೇಗಾಯಿತು ಅಂತ ನೋಡೋದಾದರೆ, ರಾಮ ರಾವಣನ ವಿರುದ್ಧ ಹೋರಾಡಿ ಸೀತೆಯನ್ನು ಅಯೋಧ್ಯೆಗೆ ಕರೆದುಕೊಂಡು ಬಂದಿರುತ್ತಾನೆ. ಆಗ ಅಲ್ಲಿದ್ದ ಯಾರೋ ಒಬ್ಬ ಪ್ರಜೆ ಸೀತೆಯನ್ನು ಅವಮಾನದ ದೃಷ್ಟಿಯಲ್ಲಿ ನೋಡಿದ ಕಾರಣ ಗರ್ಭಿಣಿಯಾಗಿದ್ದ ಸೀತೆಯನ್ನು ಮತ್ತೆಗೆ ಕಾಡಿಗೆ ಕರೆಯಿಸುತ್ತಾನೆ. ವಾಲ್ಮೀಕಿ ಆಶ್ರಮಕ್ಕೆ ಬಂದು ನೆಲೆಸಿದ ಸೀತಾಮಾತೆಗೆ ಲವಕುಶ ಎಂದು ಇಬ್ಬರು ಗಂಡು ಮಕ್ಕಳ ಜನನವಾಯಿತು. ಒಮ್ಮೆ ರಾಮ ಅಶ್ವಮೇಧ ಯಾಗಕ್ಕೆ ಕುದುರೆಯನ್ನು ಬಿಟ್ಟಾಗ ಲವಕುಶರು ಕುದುರೆಯನ್ನು ಕಟ್ಟು ಹಾಕುತ್ತಾರೆ. ಲಕ್ಷ್ಮಣ ತನ್ನ ಅಣ್ಣನ ಮಕ್ಕಳು ಅಂತ ಗೊತ್ತಾಗದೆ ಅವರ ವಿರುದ್ಧ ಯುದ್ಧ ಮಾಡಿ ಸೋಲುತ್ತಾನೆ. ನಂತರ ಸ್ವತಃ ಶ್ರೀರಾಮನೇ ಲವಕುಶರ ವಿರುದ್ಧ ಯುದ್ಧ ಮಾಡಲು ಬಂದಾಗ ತನ್ನ ಮಕ್ಕಳು ಎಂದು ತಿಳಿದಾಗ ಅಲ್ಲೇ ಮತ್ತೆ ಶ್ರೀರಾಮ ಸೀತಾಮಾತೆಯ ಸಮ್ಮಿಲನವಾಗುತ್ತದೆ. ಅರಮನೆಗೆ ಬರಲು ತಿರಸ್ಕರಿಸಿದ ಸೀತಾಮಾತೆ ತನ್ನ ಗಂಡ ನನ್ನನ್ನು ಅವಮಾನಿಸಿದ ಎಂದು ಲವಕುಶರನ್ನು ಶ್ರೀರಾಮನಿಗೆ ಒಪ್ಪಿಸಿ ತನ್ನ ಕರ್ತವ್ಯ ಮುಗಿಯಿತು ಎಂದು ಭೂಮಿಯ ಒಳಗೆ ಹಾಗೆ ಐಕ್ಯಳಾಗುತ್ತಾಳೆ ಸೀತಾಮಾತೆ. ಈ ಕತೆ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ, ಇದು ಉತ್ತರ ರಾಮಾಯಣದಲ್ಲೇ ಇದೆ ಅಂತ ಕರೀತಾರೆ. ಇದರ ಪ್ರಕಾರ ಇದೆಲ್ಲ ಆದ ಮೇಲೆ ಶ್ರೀರಾಮ ತನ್ನ ಮಕ್ಕಳನ್ನು ಕರೆದುಕೊಂಡು ಅರಮನೆಗೆ ಬರುತ್ತಾನೆ. ಪದ್ಮಪುರಾಣದ ಪ್ರಕಾರ ಸಮೃದ್ಧಿಯಾಗಿ ಆಳ್ವಿಕೆ ಮಾಡುತ್ತಿದ್ದ ಶ್ರೀರಾಮನ ಆಸ್ಥಾನಕ್ಕೆ ಒಬ್ಬ ಯತಿ ಬರುತ್ತಾನೆ. ಆ ಯತಿ ಶ್ರೀರಾಮನ ಬಳಿ ಏಕಾಂತವಾಗಿ ಮಾತಾಡಬೇಕು ಅಂತ ಹೇಳಿದಾಗ ರಾಮನು ಯತಿಯನ್ನು ಕೊಠಡಿಗೆ ಕರೆದುಕೊಂಡು ಹೋಗಿ ಲಕ್ಷ್ಮಣನಿಗೆ ತಮ್ಮ ಏಕಾಂತಕ್ಕೆ ಅಡ್ಡ ಬರದೇ ಇರೋ ಹಾಗೆ ನೋಡಿಕೋ ಅಂತ ಜವಾಬ್ದಾರಿಯನ್ನು ವಹಿಸುತ್ತಾನೆ. ಲಕ್ಷ್ಮಣ ಕಾವಲು ಕಾಯುತ್ತಿರುವಾಗ ಆ ಯತಿ ಶ್ರೀರಾಮನಿಗೆ ತನ್ನ ನಿಜವಾದ ರೂಪ ತೋರಿಸುತ್ತಾನೆ. ಅವನು ಮತ್ಯಾರೂ ಅಲ್ಲ, ಕಾಲಪುರುಷ.
Background music fact to fact channel का है। यहाँ पर आप उनका बैकग्राउंड म्यूजिक सुन सकते हो जो अपनी वीडियोस में वो यूज़ करते हैं।
ಶ್ರೀರಾಮ ಭೂಮಿಗೆ ಬಂದ ಕಾರ್ಯ ಮುಗಿಯಿತು ಎಂದು ತಿಳಿಸಲು ಬಂದಿರುತ್ತಾನೆ. ಅದೇ ಸಮಯದಲ್ಲಿ ದುರ್ವಾಸ ಅರಮನೆಗೆ ಬರುತ್ತಾರೆ. ರಾಮನನ್ನು ಈ ಕ್ಷಣವೇ ನೋಡಬೇಕು ಎಂದಾಗ ಲಕ್ಷ್ಮಣ ನಿರಾಕರಿಸುತ್ತಾನೆ. ಅದಕ್ಕೆ ದುರ್ವಾಸ ರಾಮನಿಗೆ ಶಾಪ ಕೊಡುವುದಾಗಿ ಹೇಳಿದಾಗ ತನ್ನಿಂದ ರಾಮನಿಗೆ ಯಾವ ಕೆಡುಕಾಗಬಾರದೆಂದು ಭಾವಿಸಿ ರಾಮ ಮತ್ತು ಕಾಲಪುರುಷನ ಏಕಾಂತವನ್ನು ಅಡ್ಡಿ ಮಾಡುತ್ತಾನೆ. ಆಗಿನ ಕಾಲದಲ್ಲಿ ಯಾರು ರಾಜನ ಆಜ್ಞೆಯನ್ನು ಮೀರುತ್ತಾರೋ ಅವರಿಗೆ ಮರಣದಂಡನೆಯನ್ನು ನೀಡಲಾಗುತ್ತಿತ್ತು. ಆದರೆ ತನ್ನ ಸ್ವಂತ ತಮ್ಮನಿಗೆ ರಾಮ ಹೇಗೆ ತಾನೇ ಮರಣದಂಡನೆ ನೀಡುತ್ತಾನೆ? ಆದ್ದರಿಂದ ರಾಮ ಲಕ್ಷ್ಮಣನಿಗೆ ರಾಜ್ಯವನ್ನು ತ್ಯಜಿಸಿ ದೂರ ಹೋಗಬೇಕು ಎಂದು ಆಜ್ಞೆ ವಹಿಸುತ್ತಾನೆ. ಲಕ್ಷ್ಮಣನು ರಾಮನನ್ನು ಬಿಟ್ಟು ಇರಲಾಗದೆ ಹರಿಯುತ್ತಿರುವ ಸರಯೂ ನದಿಯಲ್ಲಿ ಜೀವಾರ್ಪಣೆ ಮಾಡುತ್ತಾನೆ. ಶೇಷನಾಗನಾಗಿ ಹರಿದು ಹೋಗುತ್ತಾನೆ. ರಾಮನನ್ನು ಬಿಟ್ಟು ಲಕ್ಷ್ಮಣನಿಲ್ಲ, ಲಕ್ಷ್ಮಣನನ್ನು ಬಿಟ್ಟು ಶ್ರೀರಾಮನಿಲ್ಲ ಅನ್ನೋ ಹಾಗೆ ರಾಮನು ಕೂಡ ಲಕ್ಷ್ಮಣನಿರದೆ ಬದುಕಲು ಸಾಧ್ಯವಾಗದೆ ತನ್ನ ಮಕ್ಕಳಿಗೆ ರಾಜ್ಯವನ್ನ ಕೊಟ್ಟು ಹರಿಯುತ್ತಿರುವ ಸರಯೂ ನದಿಯಲ್ಲಿ ನಡೆಯುತ್ತಲೇ ಕಣ್ಮರೆಯಾಗುತ್ತಾನೆ ಎಂದು ಪದ್ಮಪುರಾಣದಲ್ಲಿ ಉಲ್ಲೇಖವಾಗಿದೆ. ಇವತ್ತಿಗೂ ಅಯೋಧ್ಯೆಯ ಸರಯೂ ನದಿಯಲ್ಲಿ ಶ್ರೀರಾಮ ಐಕ್ಯನಾಗಿದ್ದ ಸ್ಥಳವನ್ನು ತೋರಿಸುತ್ತಾರೆ. ಇದಾಗಿತ್ತು ಶ್ರೀರಾಮಕೃಷ್ಣನ ಅವತಾರದ ಅಂತ್ಯದ ಕತೆ.